ವರದಿ Prashant S Nagnuri.
Public network TV Karnataka.
ಸರ್ಕಾರ ಕಾರ್ಮಿಕರ ಗುಲಾಮರ ಕನಿಷ್ಠ ವೇತನ ರು 31,000. ಕಾರ್ಮಿಕರಿಗೆ ಕನಿಷ್ಠ ವೇತನ 31,000. ಗುತ್ತಿಗೆ ಪದ್ಧತಿ ರದ್ದಾಗಲಿ, ಗುತ್ತಿಗೆ ಪದ್ಧತಿ ರದ್ದಾಗಲಿ. ಸರ್ಕಾರ ಕಾರ್ಮಿಕರು ಗುಲಾಮರನ್ನಾಗಿ ಮಾಡಿ ಹೊರಟಿರುವ ನೀತಿಗೆ.
ಹುಕ್ಕೇರಿ ಬ್ರೇಕಿಂಗ್. ಕೇಂದ್ರ ಮತ್ತು ರಾಜ್ಯ ಸರ್ಕಾರಗಳ ಕಾರ್ಮಿಕ ನೀತಿ ವಿರೋಧಿಸಿ ಹುಕ್ಕೇರಿಯಲ್ಲಿ ವಿವಿಧ ಕಾರ್ಮಿಕ ಸಂಘಟನೆಗಳಿಂದ ಬೃಹತ್ ಪ್ರತಿಭಟನೆ. ಹೌದು ವೀಕ್ಷಕರೇ, ಇಂದು ಹುಕ್ಕೇರಿಯಲ್ಲಿ ಸುಮಾರು 1500 ಜನರ ವಿವಿಧ ಕಾರ್ಮಿಕ ಸಂಘಟನೆಗಳಿಂದ ಭಾರೀ ಬೃಹತ್ ಪ್ರತಿಭಟನೆ ರ್ಯಾಲಿ ಕೇಂದ್ರ ಸರ್ಕಾರ ಮತ್ತು ರಾಜ್ಯ ಸರ್ಕಾರಗಳ ಕಾರ್ಮಿಕ ವಿರೋಧಿ ನೀತಿಯನ್ನ ಖಂಡಿಸಿ ಪ್ರತಿಭಟಿಸಿದರು.
ಬೇಕೇ ಬೇಕು,
ಹುಕ್ಕೇರಿಯ ಬಸವೇಶ್ವರ ಸರ್ಕಲ್ನಲ್ಲಿ ಮಾನವ ಸರಪಳಿಯನ್ನ ನಿರ್ಮಿಸಿ ಸುಮಾರು 30 ನಿಮಿಷದವರೆಗೆ ಕೇಂದ್ರ ಸರ್ಕಾರದ ಕಾರ್ಮಿಕರ ಕಾನೂನಿನ ತಿದ್ದುಪಡಿಯ ವಿರುದ್ಧ ನೀತಿಯನ್ನ ಖಂಡಿಸಿ ಘೋಷಣೆಗಳನ್ನ ಕೂಗಿದರು. ಈ ಪ್ರತಿಭಟನೆಯಲ್ಲಿ ಪಂಚಾಯತ್ ನೌಕರರು, ಅಂಗನವಾಡಿ, ಬಿಸಿ ಊಟ, ಸ್ವಚ್ಛ ವಾಹಿನಿಯ ನೌಕರರು ಹಾಗೂ ಇತರೆ ನೌಕರರು ಸೇರಿ ಇಂದು ಹುಕ್ಕೇರಿಯಲ್ಲಿ ಭಾರೀ ಬೃಹತ್ ರ್ಯಾಲಿಯನ್ನ ಮಾಡಿ ಕೇಂದ್ರ ಹಾಗೂ ರಾಜ್ಯ ಸರ್ಕಾರದ ನೀತಿಯನ್ನ ಖಂಡಿಸಿ ಸರ್ಕಾರವನ್ನ ಎಚ್ಚರಿಸಿದರು. ಇದೇ ರೀತಿ ಕೇಂದ್ರ ಹಾಗೂ ರಾಜ್ಯ ಸರ್ಕಾರಗಳು ನಮ್ಮ ನೌಕರರನ್ನ ಹಾಗೂ ಕಾರ್ಮಿಕರನ್ನ ಕಡೆಗಣಿಸಿದರೆ ಉಗ್ರವಾದ ಹೋರಾಟವನ್ನ ದೇಶವ್ಯಾಪ್ತಿ ಮಾಡಬೇಕಾಗುತ್ತದೆ ಎಂದು ಕಾರ್ಮಿಕ ನೌಕರರ ಮುಖಂಡರು ಎಚ್ಚರಿಸಿದರು.
ಕಾಯಂ ಮಾಡಲೇಬೇಕು, ನೌಕರನ್ನು ಕಾಯಂ ಮಾಡಲೇಬೇಕು. ಗುತ್ತಿಗೆ ಪದ್ಧತಿ ರದ್ದಾಗಲಿ.
ಕೇಂದ್ರ ರಾಜ್ಯ ಸರ್ಕಾರಗಳು ಜಾರಿ ಮಾಡಲು ಹೊರಟಿರುವ ಕಾರ್ಮಿಕ ವಿರೋಧಿ ಸಂಹಿತೆ ಹಿಂಪಡೆಯಲು ಒತ್ತಾಯಿಸಿ ಅಖಿಲ ಭಾರತ ಕಾರ್ಮಿಕರ ಹೋರಾಟವನ್ನು ಇಂದು ದೇಶದೆಲ್ಲೆಡೆ ಮಾಡಲಾಗುತ್ತಿದೆ. ದುಡಿಯುವ ಕೈಗಳನ್ನ ಕಡಿಯಬೇಡಿ, ದುಡಿಯುವ ಕೈಗಳಿಗೆ ಅನ್ನವನ್ನ ಕೊಡಿ ಎಂದು ಕೇಂದ್ರ ರಾಜ್ಯ ಸರ್ಕಾರಗಳಿಗೆ ಅಂಗಲಾಚಿದ ನೌಕರರು ಹಾಗೂ ಕಾರ್ಮಿಕರು.
ನಾವು ನೌಕರಿ ಮಾಡುವುದಲ್ಲದೆ ನೀವು ಹೇಳಿದ ಎಲ್ಲ ಕೆಲಸವನ್ನು ನಾವು ಮಾಡುತ್ತೇವೆ ಹಾಗೂ ಸರ್ಕಾರದ ಕಾನೂನುಗಳಿಗೆ ಬದ್ಧವಾಗಿ ನಾವು ದುಡಿಯುತ್ತೇವೆ. ಅಯ್ಯೋ ದೇವರೇ, ನಮಗೇಕೆ ಈ ಅನ್ಯಾಯ? ನಾವು ಇನ್ನು ಸಾಯುವವರೆಗೂ ಹೋರಾಟಗಳನ್ನ ಮಾಡಬೇಕೇ ಎಂದು ತಾಲೂಕಾ ಆಡಳಿತ ಅಧಿಕಾರಿ ಮುಂದೆ ತಮ್ಮ ಅಳಿಲನ್ನ ತೋಡಿಕೊಂಡ ನೌಕರ ಮಹಿಳೆ. ಈ ದೃಶ್ಯವು ಮಾನವನ ಹೃದಯವನ್ನ ಕಲುಕುವಂತಿತ್ತು. ಕಾರ್ಮಿಕ ಸಂಘಟನೆಗಳು ಹಾಗೂ ಸಿಐಟಿಯು ಸಂಘಟನೆಯಿಂದ ಪ್ರತಿಭಟನೆ ನಡೆಯಿತು.
ಫೋಟೋ ಎಲ್ಲರದ್ದು ಬರೋಂತಿಗೆ.
ಕೇಂದ್ರ ರಾಜ್ಯ ಸರ್ಕಾರಗಳು ಜಾರಿ ಮಾಡಲು ಹೊರಟಿರುವ ಕಾರ್ಮಿಕ ವಿರೋಧಿ ಸಂಹಿತೆ ಹಿಂಪಡೆಯಲು ಒತ್ತಾಯಿಸಿ ಅಖಿಲ ಭಾರತ ಕಾರ್ಮಿಕರ ಹೋರಾಟವನ್ನು ಇಂದು ದೇಶದೆಲ್ಲೆಡೆ ಮಾಡಲಾಗುತ್ತಿದೆ. ದುಡಿಯುವ ಕೈಗಳನ್ನ ಕಡಿಯಬೇಡಿ, ದುಡಿಯುವ ಕೈಗಳಿಗೆ ಅನ್ನವನ್ನ ಕೊಡಿ ಎಂದು ಕೇಂದ್ರ ರಾಜ್ಯ ಸರ್ಕಾರಗಳಿಗೆ ಅಂಗಲಾಚಿದ ನೌಕರರು ಹಾಗೂ ಕಾರ್ಮಿಕರು. ನಾವು ನೌಕರಿ ಮಾಡುವುದಲ್ಲದೆ ನೀವು ಹೇಳಿದ ಎಲ್ಲ ಕೆಲಸವನ್ನು ನಾವು ಮಾಡುತ್ತೇವೆ ಹಾಗೂ ಸರ್ಕಾರದ ಕಾನೂನುಗಳಿಗೆ ಬದ್ಧವಾಗಿ ನಾವು ದುಡಿಯುತ್ತೇವೆ.
ಏನ್ ಪಗಾರ ಐತಿ ಕೊಡು. ನಿಮ್ಮ ಮನ್ಗಳದಾಗ ಬಾಂಡೆ ತಿಕ್ಕಾಕಿ ಒಂದ ತಾಸು ಮಾಡ್ತೇವೆ, 4000 ರೂಪಾಯಿ ಪಗಾರ ಕೊಡ್ತೇವೆ. 4000 ಪಗಾರ ಕೊಡ್ತೇವೆ. ನಮಗೇನ್ ಕೊಡ್ತೇವೆ? ತಿಂಗಳಿಗೆ 4000 ಕೊಡ್ತೇವೆ ತಿಂಗಳಿಗೆ. ಹಾ, ಬಿಸಿ ಊಟದ ಪಗಾರ ಕಡಿಮೆ. ಯಾಕೆ ನಾವ್ ಎಲ್ಲಿ ಹೋಗ್ಬೇಕು? ಮತ್ತೆ ಎಲ್ಲಾ ಕೆಲಸ ಮಾಡಕ್ ಹಚ್ತೇವೆ, ಎಲ್ಲಾನು ಕೆಲಸ ತಗೋತೇವೆ. ನಾವೇನ್ ಅದಕ್ಕಿಲ್ಲ ಅಂದೇವೇನ್ರಿ? ನಾವು ಕೆಲಸ ಮಾಡಕ್ಕಿಲ್ಲ ಅಂದೇವೇನ್ರಿ? ಇಲ್ಲ, ಎಲ್ಲ ಮಾಡ್ತೇವ್, ಇನ್ನೂ ಮಾಡ್ತೇವ್. ದಿನಗೂಲಿ ಕೊಡ್ರಿ ಸರಿ ನಮಗ್. ದಿನಗೂಲಿ ಏಟೈತೆ ಅದನ್ನ ಕೊಡ್ರಿ. ನಾವ್ ಬೇಡಿಸ್ಕೊಳತ್ತೇವ್. ನಾವೇನು ಇದನ್ ಮಾಡಾನಿಲ್ಲ, ಬೇಡಾತಿದೇವ್ ನಿಮ್ ಕಡೆ. ಎರಡ್ ಸಲ ಹೋರಾಟ ಮಾಡೋಣ್ರಿ ನಾವ್.
ಎಷ್ಟ್ ಸಲ ಹೋರಾಟ ಮಾಡೋಣ್ರಿ? 500, 1000 ಹೆಚ್ಚು ಮಾಡ್ತೇವೆ. ಅದು ಎಟ್ಟ 8 ವರ್ಷಕ್ಕ, 10 ವರ್ಷಕ್ಕ 1000 ಹೆಚ್ಚು ಮಾಡ್ರಿ. ಇವತ್ತು ಅದು ನನ್ನ ದಿನಗೂಲಿ ಏನೈತೆ ಅದನ್ನ ಕೊಡ್ರಿ.
ಅಯ್ಯೋ ದೇವರೇ, ನಮಗೇಕೆ ಈ ಅನ್ಯಾಯ? ನಾವು ಇನ್ನು ಸಾಯುವವರೆಗೂ ಹೋರಾಟಗಳನ್ನ ಮಾಡಬೇಕೇ ಎಂದು ತಾಲೂಕಾ ಆಡಳಿತ ಅಧಿಕಾರಿ ಮುಂದೆ ತಮ್ಮ ಅಳಿಲನ್ನ ತೋಡಿಕೊಂಡ ನೌಕರ ಮಹಿಳೆ. ಈ ದೃಶ್ಯವು ಮಾನವನ ಹೃದಯವನ್ನ ಕಲುಕುವಂತಿತ್ತು. ಅಯ್ಯೋ ದೇವರೇ, ನಮಗೇಕೆ ಈ ಅನ್ಯಾಯ? ನಾವು ಇನ್ನು ಸಾಯುವವರೆಗೂ ಹೋರಾಟಗಳನ್ನ ಮಾಡಬೇಕೇ ಎಂದು ತಾಲೂಕಾ ಆಡಳಿತ ಅಧಿಕಾರಿ ಮುಂದೆ ತಮ್ಮ ಅಳಿಲನ್ನ ತೋಡಿಕೊಂಡ ನೌಕರ ಮಹಿಳೆ. ಈ ದೃಶ್ಯವು ಮಾನವನ ಹೃದಯವನ್ನ ಕಲುಕುವಂತಿತ್ತು.
ಕನಿಷ್ಠ 3000 ಪಗಾರ ಇದೆ. 3000 ಪಗಾರದಾಗ ಅವ್ರಿಗೆ ಹೊಟ್ಟೆ ತುಂಬಂಗಿಲ್ಲ. ಆದ್ರೂ ಅವ್ರು ಚಂತಕ ಕೆಲಸ ಮಾಡ್ತಾರೆ. ಆ ಚಂತಕ ಕೆಲಸ ಮಾಡಿದ್ರು ಮತ್ತೆ ಏನ್ ಮಾಡ್ತಾರೆ ಶಿಕ್ಷಕರ? ಅವ್ರನ್ನ ಶೌಚಾಲಯ ತೊಳೆದ ಎಲ್ಲದಕ್ಕೂ ಉಪಯೋಗಿಸ್ಕೋತಾರೆ. ಅದಕ್ಕೆ ಅವ್ರು ಬಿಸಿ ಊಟ ನೀಡಕ್ ಮಾತ್ರ ಅವ್ರು ಉಪಯೋಗಿಸ್ಕೋಬೇಕು. ಅವ್ರಿಗೆ ಕನಿಷ್ಠ ಕೂಲಿ ಕೊಡ್ಬೇಕು. ಟೈಮ್ ಮತ್ತೆ ಕೊಟ್ಟರೆ ಕನಿಷ್ಠ ಕೂಲಿ ಕೊಡಬೇಕು ಅಂತ ಅದು ಅದಕ್ಕೂ ಹೋರಾಟ ಐತೆ ನಮ್ದು ಬಿಸಿ ಊಟದ ಕಾರ್ಯಕರ್ತರು. ಅದೇ ರೀತಿ ಸ್ವಚ್ಛ ವಾಹಿನಿಗಳಿಗೆ, ಸ್ವಚ್ಛ ವಾಹಿನಿಗಳು ಸರ್ಕಾರ ಅದನ್ನ ಇದು ಮಾಡಿದಾರು, 2 ವರ್ಷ ಆಯ್ತು. ಆ ಸ್ವಚ್ಛ ವಾಹಿನಿಗಳಿಗೆ ಅವ್ರಿಗೂ ಗೌರವಧನ, ಕಡಿಮೆ ಗೌರವಧನ ಐತಿ. ಕೆಲಸ ಎಲ್ಲ ಊರಾಗಿಂದ ಅವರ ಮಾಡೋದು, ಹೊಲಸು ಎಲ್ಲ ತೆಗೆಯೋದು. ಆದ್ರೆ ಅವ್ರಿಗೆ ಏನಾಗೈತಿ, ಕಡಿಮೆ ಗೌರವಧನ ಕೊಡ್ತೇವೆ ಸರ್ಕಾರ. ಮತ್ತೆ ಗ್ರಾಮ ಪಂಚಾಯತಿ ಅಧಿಕಾರಿಗಳು ಹೇಳಿದಾಗ ಅವ್ರು ಕೆಲಸ ಮಾಡ್ಬೇಕಾಯ್ತು. ಅದಕ್ಕಾಗಿ ಅವ್ರಿಗೆ ಕಟ್ಟುನಿಟ್ಟಾದ 8 ತಾಸು ಅಟ್ಟ ಕೆಲಸ ಮಾಡೋದು, ಅವ್ರಿಗೆ 12 ತಾಸು ಕೆಲಸ ಅದು ಬರಂಗಿಲ್ಲ. ಅದಕ್ಕೆ ಊರಾಗೆಲ್ಲ ಎಲ್ಲಿ ಎಲ್ಲೇ ಹೊಲಸಾದ್ರೂ ಅವರೆಲ್ಲ ತೆಗ್ಯಾಕ ಇದು ಮಾಡೋದಿಲ್ಲ. ಅದಕ್ಕೆ ಮತ್ತೆ ಅವ್ರಿಗೆ ಯೋಗ್ಯವಾದ ಗ್ಲೌಸ ಇದೆಲ್ಲ ಅವ್ರಿಗೆ ವ್ಯವಸ್ಥೆ ಮಾಡಿಕೊಡ್ಬೇಕು ಸರ್ಕಾರ, ಇವರು ಗ್ರಾಮ ಪಂಚಾಯತ್ ಅವರು. ಅದು ಇಲ್ಲ. ಅದೇ ರೀತಿ ನಮ್ಮ ಅಂಗನವಾಡಿ ಕಾರ್ಯಕರ್ತೆಯರು ಪೋಷನ್ ಟ್ರ್ಯಾಕರ್ ಕೆಲಸ ಮಾಡ್ತಾರೆ. ಪೋಷನ್ ಟ್ರ್ಯಾಕರ್ ಅಂದ್ರೆ ಅದೀಗ 2-3 ವರ್ಷ ಕೇಂದ್ರ ಸರ್ಕಾರ ಸ್ಕೀಮ್ ಅದ. ಅದು ಮೊಬೈಲ್ದಾಗ ಬಂದೈತಿ. ಮೊಬೈಲ್ದಾಗ ಬಂದಾಗ ಅದು ಏನಾಗೈತ್ರಿ, ಮೊಬೈಲ್ ಸರ್ವರ್ ಇಲ್ಲ. ಮತ್ತೆ ಒಂದು ಒಬ್ಬೊಬ್ರು ಏನ್ ಮಾಡಿರ್ತಾರೋ, ಬೇರೆ ಕಡೆ ಊರಿಗೆ ಹೋಗಿರ್ತಾರ. ಅಲ್ಲಿಂದ ಫೋಟೋ ಹೆಂಗ್ ತಗೊಂಡ್ಬರೋದು ಅವ್ರಿಗೆ? ಫೋಟೋ ಕ್ಯಾಪ್ಚರ್ ಮಾಡಿ ಟೆನ್ಷನ್ ಕೊಡ್ಬೇಕು ಅವ್ರಿಗೆ. ಅದೆಲ್ಲ ನಮ್ಮ ಕಡೆಯಿಂದ ಮಾಡಕ್ ಆಗಂಗಿಲ್ಲ. ನಾವು ಕೆಲಸ ಮಾಡೋದೇನ, ಶಾಲಾ ಪೂರ್ವ ಶಿಕ್ಷಣ, ಆಹಾರ ವಿತರಣೆ ಎಲ್ಲ ಮಾಡ್ತೇವೆ. ಆದ್ರೆ ಈ ಫೋಟೋ ಕ್ಯಾಪ್ಚರ್ ಇದ್ರೆಲ್ಲ ಮಾಡಂದ್ರೆ ನಮಗ ಜೀವ ಹಿಂಡಿದಂಗ ಆಗೈತಿ. ಅದಕ್ಕ ಮತ್ತ ಯೋಜನೆಗೆ ತಕ್ಕ ಕೆಲಸ ಮಾಡಕ್ ನಮ್ಗೆ ಆಗಂಗಿಲ್ಲ. ಅದನ್ನ ಮಾಡ್ಕೋತ ಹೋಗ್ಬೇಕಾಯ್ತು. ಮಂದಿ ಮನೆ ಮನೆ ಫೋಟೋ ಹೊಡ್ಕೋತ ಹೋಗ್ಬೇಕಾಯ್ತು. ಮಂದಿ ಎಲ್ಲ ಏನಂತಾರ, ಏನ್ ಫೋಟೋ ಹೊಡ್ಯಾಕ್ ಬಂದ್ರಿ ಮೇಡಮ್, ಏನ್ ದೊಡ್ಡ ಟೆನ್ಷನ್ ಕೊಡ್ತಾರೆ ನೀವು ಅಂತ ಹಿಂಗೆಲ್ಲ ನಮ್ಮನ್ನ ಕೀಳವಾಗಿ ಮಾತಾಡ್ತಾರೆ. ಅದಕ್ಕಾಗಿ ನಮ್ಗೆ ಅದು ಆಗಂಗಿಲ್ಲ. ಪೋಷನ್ ಟ್ರ್ಯಾಕರ್ ಮಾಡಕ್ ನಮ್ಗೆ ಆಗಂಗಿಲ್ಲ, ಫೋಟೋ ಕ್ಯಾಪ್ಚರ್ ಮಾಡಕ್ ಆಗಂಗಿಲ್ಲ. ಇಲ್ಲಿ ತನಕ ಏನ್ ಮಾಡಿದಲ್ಲ, ಇನ್ ಮುಂದೆ ನಮ್ಗೆ ಮಾಡಕ್ ಆಗಂಗಿಲ್ಲ ಅಂತೇಳಿ ಖಡಾಖಂಡಿತವಾಗಿ ಹೇಳಕ್ ನಾವು ಇಷ್ಟಪಡ್ತೇವೆ. ಮತ್ತೇನ್ ಹೇಳ್ಬೇಕಪ್ಪ ಅಂದ್ರೆ, ಕೇಂದ್ರ ಸರ್ಕಾರ ಏನ್ ಮಾಡೈತಿ, 2018ರಿಂದ ಒಂದ್ 5 ಪೈಸೆನೋ ನಯಾ ಪೈಸೆ ನಮ್ಮ ಅಂಗನವಾಡಿ ಕಾರ್ಯಕರ್ತರ ಗೌರವಧನ ಆಗ್ಲಿ ಹೆಚ್ಚಿನ ಯಾವುದೇ ಇದ್ ಕೊಟ್ಟಿಲ್ಲ. ಆದ್ರೆ ಕೆಲಸ ಮಾತ್ರ ಹೆಚ್ಚು ಕೂಡ ಆಯ್ತು. ಅದು ಕೇಂದ್ರ ಸರ್ಕಾರಕ್ಕೆ ನಾಚಿಕೆ ಬರ್ಬೇಕು ಸರ್ಕಾರಕ್ಕೆ.
ಆ ರೀತಿ ನಮಗೆ ಕೆಟ್ಟ ಕೆಲಸ ಹಚ್ಚೋರು. ಅದಕ್ಕೆ ಇನ್ನು ಮುಂದೆ ನಾವು ಪೋಷನ್ ಟ್ರ್ಯಾಕರ್ ಕೆಲಸ ಮಾಡಂಗಿಲ್ಲ. ನುಸ್ತ ಹಜ್ರಿ ತುಂಬೋದ ಮತ್ತ ಮಕ್ಕಳದ್ದು ಇದ ಹಾಕೋದು ಅಷ್ಟನ್ನ ಹಾಕೋರ್. ಅದ್ರಾಗ ಪೋಷನ್ ಟ್ರ್ಯಾಕರ್ ಕೆಲಸ ಮಾಡಕ್ ನಮ್ಗೆ ಆಗಂಗಿಲ್ಲ, ಅದ್ ನೀಗಂಗಿಲ್ಲ ಅಂತ ನಾವು ಹೇಳಕ್ ಇಷ್ಟಪಡ್ತೇವೆ. ಯಾಕಂದ್ರೆ ಅದ್ ಕಷ್ಟ ಆಗೈತಿ. ಜನ ನಮ್ಮನ್ನ ಹೀಯಾಳವಾಗಿ ನೋಡ್ದಾರ, ಹೀನಾಯವಾಗಿ ನೋಡ್ದಾರ. ಅವ್ರ ಮನೆಗೆ ಹೋಗಿ ಫೋಟೋ ತಗೊಳಕ್ ಹೋಗೋಣ ಏನ್ರಿ? ಮತ್ತ OTP ಹೇಳ್ತಾರ, OTP ಹೇಳ್ತಾರೋ. ಅದೇ ರೀತಿ OTP ಕೂಡ ಈಗಾಗಲೇ ಏನಾಗೈತಿ, ಹುಕ್ಕೇರಿ ತಾಲೂಕದಾಗ ಬೇರೆಯವ್ರು ಯಾರು OTP ತಕೊಂಡ ಅವ್ರವ್ರ ರೊಕ್ಕ ತಕೊಂಡಾರ. ಅದಕ್ಕಾಗಿ ನಮ್ಮ ಮನೆಗೆ ನಮ್ಗೆ OTP ಕಳ್ಸ್ಬೇಡ ನೀವು ಅಂತ ಅವರು ಅದನ್ನು ಹೇಳ್ತಾರೆ. ಅದಕ್ಕಾಗಿ ಹಿಂಗೆಲ್ಲ ಆಗಬಾರ್ದು. ಪೋಷನ್ ಟ್ರ್ಯಾಕರ್ ನಮ್ಗೆ ಬೇಡ. ಮೊಬೈಲ್ ಅಂದ್ರೆ ಏನೋ ಹಜ್ರಿ ತುಂಬಾ ಕಷ್ಟ ಮೊಬೈಲ್, ಪೋಷನ್ ಟ್ರ್ಯಾಕರ್ ಮಾಡಕ್ ನಮ್ಗೆ ಮೊಬೈಲ್ ಕೊಡ್ಬೇಡ್ರಿ ಅಂತ ನಾವು ಇದು ಅವ್ರಿಗೆ ಹೇಳಕ್ ಇಷ್ಟಪಡ್ತೇವೆ. ಅದಕ್ಕೆ ದಯವಿಟ್ಟು ಅದು ಫೋಟೋ ಕ್ಯಾಪ್ಚರ್ ಆಗ್ಲಿ ಇದು ಆಗ್ಲಿ ಹೋಗ್ಬೇಕದು. ಹೋಗೋ ತನಕ ನಮ್ಗ ಮತ್ತೆ ನಾವು ಹೋರಾಟ ಮಾಡೋರನ. ಯಾಕಂದ್ರೆ ಭಾಳ ತ್ರಾಸ ಆಗೈತೆ ಅದು.
ಇದ್ರ ಬಗ್ಗೆ ಮನವಿ ಕೊಟ್ಟಿದ್ದೀರಿ?
ಕೊಟ್ಟಿದ್ದೇವ್ರಿ, ಕೊಟ್ಟಿದ್ದೇವ್ರಿ. ಈಗಾಗಲೇ ತಂದೇವು ಮನ್ವಿ, ಮತ್ತೆ ಕೇಂದ್ರ ಸರ್ಕಾರ ಕೊಡಕ್ ತಂದೇವ್ರಿ. ಅದು ಮನವಿ ಐತಿ, ಹೇಳ್ತಾನೆ ನಿಮ್ಗೆ. ಧನ್ಯವಾದಗಳು.
ಮೇಡಮ್, ಈಗ ಯಾವ್ದಕ್ಕೋಸ್ಕರ ಹೋರಾಟ ಮಾಡ್ತಾ ಇದ್ದೀರಿ?
ಕೇಂದ್ರ ಸರ್ಕಾರ ಕಾರ್ಮಿಕರ ಕಾನೂನುಗಳನ್ನು ತಿದ್ದುಪಡಿ ಮಾಡ್ತದೆ. ಕಾರ್ಮಿಕರ ಹಾಗೂ ರೈತರ ಕಾನೂನುಗಳನ್ನು ತಿದ್ದುಪಡಿ ಮಾಡ್ತದೆ. ಅದ್ರ ಸಮಾನ ಈಗ ಇವತ್ತು ನಾವು ದೊಡ್ಡ ಪ್ರಮಾಣದ ಹೋರಾಟ ಮಾಡ್ತಿದ್ದೆವು. ಅದು ರಾಷ್ಟ್ರವ್ಯಾಪಿ ಹೋರಾಟ ಐತಿ ಇವತ್ತು. ಅದಕ್ಕಾಗಿ ನಾವು ಹೋರಾಟ ಮಾಡಿದೆವು. ಹೋರಾಟನ ಕೇಂದ್ರ ಸರ್ಕಾರ ಕಾನೂನುಗಳನ್ನು ತಿದ್ದುಪಡಿ ಮಾಡ್ತಂದ್ರ ನಾವು ಮತ್ತೆ ಹೋರಾಟ, ಉಗ್ರವಾದ ಹೋರಾಟ ಮಾಡ್ತೀವಿ. ಯಾಕಂದ್ರೆ ಅದು ಏನಾಗೈತಿ, ಕಾರ್ಮಿಕರಿಗೆ 12 ತಾಸು ಡ್ಯೂಟಿ ಮಾಡ್ಬೇಕಂತ ಕಾನೂನು ತರದಾರ. ಆ ಕಾನೂನು ರದ್ದಾಗಬೇಕು. ಮತ್ತೆ ಚೌಕಾಶಿ ಕಾಯ್ದೆ ಒಂದು, ಚೌಕಾಶಿ ಕಾಯ್ದೆನ ಅದನ್ನು ರದ್ದು ಮಾಡ್ದಾರ. ಚೌಕಾಶಿ ಅಂದ್ರೆ ಯಾರಾದ್ರೂ ನಾವು ಚೌಕಾಶಿ ಮಾಡಬಾರ್ದು, ಅವ್ರು ಏನ್ ಮಾಡೋದು, ಆ ಕಾಯ್ದೆನ ತರದಾರ. ಆ ಕಾಯ್ದೆನ ರದ್ದಾಗಬೇಕು. ಅದಕ್ಕಾಗಿ ನಾವು ದೊಡ್ಡ ಪ್ರಮಾಣದ ಹೋರಾಟ ಮಾಡಿದ್ವಿ. ಇವತ್ತು ರಾಷ್ಟ್ರವ್ಯಾಪಿ ಹೋರಾಟ ಮಾಡಿದೆವು. ಇನ್ನು ಮುಂದೆ ಅವ್ರ ಕಾನೂನುಗಳನ್ನು ತಿದ್ದುಪಡಿ ಮಾಡಿದ್ರಾದ್ರ ಮತ್ತೆ ನಾವು ಎಲ್ಲಾ ಕೆಲಸಗಳನ್ನ ಬಂದ್ ಮಾಡಿ, ಎಲ್ಲಾರು ಗ್ರಾಮ ಪಂಚಾಯತ್ ಆಯ್ತು, ಬಿಸಿ ಊಟ ಆಯ್ತು, ಅಂಗನವಾಡಿ ಆಯ್ತು, ಆಶಾ ಆಯ್ತು, ಎಲ್ಲಾ ಕಾರ್ಮಿಕರು ನಾವು ಕೆಲಸವನ್ನ ಬಂದ್ ಮಾಡಿ ದೊಡ್ಡ ಪ್ರಮಾಣದ ಉಗ್ರ ಹೋಗಿ ಹೋರಾಟ ಮಾಡ್ತೇವೆ ಅಂತ ನಾ ಹೇಳಕ್ ಇಷ್ಟಪಡ್ತೇನೆ.
ಈಗ ಇದ್ದಿದ್ದ ಕಾಯ್ದೆಗಳು ಇರಲಿ, ಮತ್ತೇನು ಚೇಂಜ್ ಮಾಡ್ಬೇಕ್ರಿ?
ಅಲ್ಲ, ಈ ಕಾಯ್ದೆ ಚೇಂಜ್ ಮಾಡಿದ್ರೆ, ಮೊದಲು ಇದ್ದದ್ದು ಇರ್ಲಿ, ಈಗ ಚೇಂಜ್ ಮಾಡಿದ್ರೆ ಅವು ಚೇಂಜ್ ಆಗ್ಬಾರ್ದು.
ಹಾಂ. ಚೇಂಜ್ ಆಗ್ಬಾರ್ದು.
ಬಂಡವಾಳಶಾಹಿಗಳ ಪ್ರಭಾವ ಮಾಡ್ದಾರ ಕಾಯ್ದೆಗಳು.
ಹಾಂ.
ಆ ಕಾಯ್ದೆಗಳು ರದ್ದಾಗ್ಬೇಕು.
ಕೇಂದ್ರ ಸರ್ಕಾರದ ನಿಮ್ಮ ಬೇಡಿಕೆಗಳು ಇದಾವ್ರಿ, ಅದ ಬೇಡಿಕೆಗಳು ಇರ್ಬೇಕು, ಮತ್ತೇನು ಬೇಡಿಕೆಗಳು ಚೇಂಜ್ ಆಗ್ಬೇಕು, ಮತ್ತೇನು ಬೇಡಿಕೆಗಳು ಇದಾವ್ರಿ?
ಈಗ ಹಿಂದಿದ್ದ ಕಾನೂನುಗಳು ಇರ್ಬೇಕು.
ಹಿಂದಿದ್ದ
ತಿದ್ದುಪಡಿ ಆಗ್ಬಾರ್ದು. ಯಾವುದೇ ಕಾನೂನುಗಳು ತಿದ್ದುಪಡಿ ಆದ್ರೆ ಅವು ಬಂಡವಾಳಶಾಹಿಗಳ ಪರವಾಗಿ ಕಾನೂನುಗಳು.
ಹಾಂ.
ಆ ತಿದ್ದುಪಡಿ ಆದ್ಮೇಲೆ ಬಂಡವಾಳಶಾಹಿಗಳು ಮೇಲಾಗ್ತಾರೋ, ಕಾನೂನು ಕಾರ್ಮಿಕರನ್ನ ಕೊಲ್ತಾರೋ, ಕಾರ್ಮಿಕ ಸಾಯ್ತಾರ ಅದ್ರ ಪರವಾಗಿ. ಅದಕ್ಕಾಗಿ ಆ ಕಾರ್ಮಿಕರ ಸಾಯೋ ಕಾನೂನುಗಳು ಬಂದಂದ್ರ ನಾವು ಮತ್ತೆ ಉಗ್ರ ಪ್ರಮಾಣದ ಹೋರಾಟ ಮಾಡ್ತೇವೆ. ಕೆಲಸ ಎಲ್ಲ ಬಂದ್ ಮಾಡ್ತೇವೆ. ಎಲ್ಲ ಕೆಲಸ ಬಂದ್ ಮಾಡಿ ಹೋರಾಟ ಮಾಡ್ತೇವೆ.
ಮೇಡಮ್, ತಮ್ಮ ಹೆಸರು?
CS Magadum ಅಂತ, CIT taluk ಅಧ್ಯಕ್ಷ.
ನಮಸ್ಕಾರ.
ಸಂಘಟನೆಗಳು ಹಾಗೂ ಸಿಐಟಿಯು ಸಂಘಟನೆಯಿಂದ ಪ್ರತಿಭಟನೆ ನಡೆಯಿತು. ಹುಕ್ಕೇರಿ ತಾಲೂಕಾ ಅಧ್ಯಕ್ಷರಾದ ಸಿಎಸ್ ಮಗದುಂ, ಯಲ್ಲವ್ವ ಕಾಂಬ್ಳೆ, ಯಲ್ಲಪ್ಪ ನಾಯಿಕ್, ಗೋದಾವರಿ ರಾಜಾಪುರಿ, ಶೋಭಾ ಸಂಕಣ್ಣವರ್, ಭಾರತಿ ಮುತ್ಯಾಗೋಳ್, ಲಕ್ಷ್ಮೀ ತಳವಾರ್, ಸುರೇಖಾ ಕಲ್ಮನಿ ಹೀಗೆ ಹಲವಾರು ಮುಖಂಡರ ನೇತೃತ್ವದಲ್ಲಿ ಈ ಪ್ರತಿಭಟನೆ ಜರುಗಿತು. ವರದಿ Prashant S Naganuri, public network Karnataka. ನಮ್ಮ ನಡೆ ಪ್ರಜಾಪ್ರಭುತ್ವದ ಕಡೆ, ನಾವು ನಿಮ್ಮೊಂದಿಗೆ.
हमारे मांगे पूरे करो, हमारे मांगे पूरे करो। इडली सांभर अच्छा है, इडली सांभर अच्छा है। ಬೇಕೇ ಬೇಕು, ಬೇಕೇ ಬೇಕು.